ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿ ನಿಲಯಗಳಿಗೆ ಅಪಾರ ಪ್ರಮಾಣದಲ್ಲಿ ಅನುದಾನ ಬರುತ್ತಿದ್ದರೂ ಸಹ ಗುಣಮಟ್ಟದ ಆಹಾರವನ್ನು ಪಟ್ಟಣದ ವಿದ್ಯಾರ್ಥಿ ನಿಲಯಗಳಲ್ಲಿ ನೀಡುತ್ತಿಲ್ಲ. ಪಟ್ಟಣದ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯದಲ್ಲಿ ಆಹಾರವನ್ನು ಪರಿಶೀಲನೆ ನಡೆಸಿದಾಗ ಮಕ್ಕಳಿಗೆ ಸರಿಯಾಗಿ ಬೆಂದಿಲ್ಲದಿರುವ ಆಹಾರವನ್ನು ನೀಡುತ್ತಿರುವುದು ಕಂಡುಬಂದಿದೆ ಎಂದು ಪುರಸಭಾ ಸದಸ್ಯ ಮಿಲ್ ನಾಗರಾಜ್ ಕೆಲ ದಿನಗಳ ಹಿಂದೆ ಪತ್ರಿಕಾಗೋಷ್ಠಿ ಮಾಡಿ ವಾರ್ಡನ್ ಮತ್ತು ಅಧಿಕಾರಿಗಳಿಗೆ ಎಚ್ಚರಿಸಿದ್ದರು. ಮಾಧ್ಯಮದ ವರದಿಯನ್ನು ಗಮನಿಸಿದ ತಹಶೀಲ್ದಾರ್ ಶ್ರೀನಿವಾಸ್ ಮತ್ತು ಆರೋಗ್ಯಾಧಿಕಾರಿ ಟಿ ರವಿಕುಮಾರ್ ಪಟ್ಟಣದ ಅಂಬೇಡ್ಕರ್ ವಸತಿ ನಿಲಯಕ್ಕೆ ದಿಢೀರ್ ಭೇಟಿ ನೀಡಿ ಮಕ್ಕಳಿಗೆ ನೀಡುವ ಆಹಾರ ಮತ್ತು ಆಹಾರ ಪದಾರ್ಥಗಳು, ಅಡುಗೆ ತಯಾರಿಸುವ ಅಡುಗೆ ಮನೆ ಸ್ವಚ್ಛತೆಯನ್ನು ಮತ್ತು ಅಡುಗೆ ತಯಾರು ಮಾಡುವವರ ಆರೋಗ್ಯ ತಪಾಸಣೆ ಬಗ್ಗೆ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಪರಿಶಿಷ್ಟ ಪಂಗಡ ಮತ್ತು ಬುಡಕಟ್ಟು ಜನಾಂಗದ ಇಲಾಖೆ ಅಧಿಕಾರಿ ಮಹೇಶ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ರಾಮಸ್ವಾಮಿ ಇದ್ದರು.
ಅಮ್ಮ, ಅಡುಗೆ ಯಾರಿಲ್ಲ, ಎಲ್ಲ ಅಡುಗೆ ಮಾಡೋರ ನೀವು? ಯಾರ್ಯಾರು ಮಾಡ್ತೀರ ಅಡುಗೆನ? ಎಷ್ಟು ಜನ ಇದ್ದೀರಿ? ಕರ್ಸಿ ಅಮ್ಮ, ನಿಮ್ಮ ಸ್ಟಾಫ್ ಎಷ್ಟು ಜನ ಇದ್ದೀರಿ? ಕರ್ಸಿ, ಈ ಕಡೆ ಕರ್ಸಿ. ಹಾಂ, ಎಲ್ಲ ಇಲ್ಲಿಗೆ ಬರೋಕ್ಕೆ ಹೇಳಿ.
ತೋರ್ಸಮ್ಮ ಅಷ್ಟೇ, ತಿನ್ನಕ್ಕಲ್ಲ. ಉಪ್ಪಿಟ್ಟು ಇಟ್ಕೊಳ್ಳಿ.
ಇಲ್ಲಿ ಬನ್ನಿ, ನಾನು ನಾಲ್ಕು ಜನ ಇದ್ದೀನಿ, ಬನ್ನಿ.
ತಿನ್ಬೋದಾ?
ಹಾಂ, ಏನೋ ಒಂದು ಪೇಪರ್ಸ್ ತಿಂದು ಕೊಟ್ಟಿದ್ದಾರೆ, ಊಟ ಸರಿ ಇಲ್ಲ ಹಾಗೆ ಹೇಗೆ ಅಂತ. ಬನ್ನಿ ಬನ್ನಿ.
ಉಪ್ಪಿಟ್ಟು ಇಟ್ಕೊಳ್ಳಿ. ಎಷ್ಟು ಮಕ್ಳಿದ್ವು ಬೆಳಗ್ಗೆ?
55.
55.
55.
55 ಜನ ತಿಂದ್ರಾ?
ಎಲ್ಲ ತಿಂದಿದ್ದಾರೆ.
ಮಕ್ಕಳಾದ್ರೆ ಇದ್ದಾರಾ ನಿಮ್ಮ ಇವಾಗ? ಇದ್ದಾರಾ?
ಕರಿ ಕರಿ ಕರಿ.
ಬಾಕಿಯವ್ರ ಕರೀರಿ.
ಇಟ್ಕೊಂಡಿಲ್ವಾ? ಹೆಡ್ ಕವರ್ ಇಟ್ಕೋಬೇಕು. ತಲೆಗೆ ಕೂದಲೆಲ್ಲ ಬಿಡ್ತದೆ. ತಲೆಗೆ ಹೆಡ್ ಕವರ್ ಹಾಕೋಬೇಕು, ಗ್ಲೌಸ್ ಹಾಕೋಬೇಕು. ಅವೆಲ್ಲ ಇದ್ದಾವೆ ಅಡುಗೆ ಮನೇಲಿ, ಇಲ್ಲೇ ಬಿಡಿ.
ಸರ್, ನೀರು ಬೇಕಾ ಯೂಸ್ ಮಾಡ್ತೀವಿ ಬೆಳಗ್ಗೆ.
ಅವೆಲ್ಲ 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 ಗೊತ್ತಿಲ್ಲ. ಎಲ್ಲ ಅಡುಗೆ ಪ್ರಿಪೇರ್ ಮಾಡೋರು ಕೈಗೆ ಗ್ಲೌಸು, ಹೆಡ್ ಗೌನ್ ಹಾಕೋಬೇಕು. ಆಮೇಲೆ ಇದು ಗೌನ್ ಇಪ್ಪತ್ತಲ್ಲ ಗೌನು, ಇಷ್ಟೆಲ್ಲ ಕಂಪಲ್ಸರಿ ಹಾಕೋಬೇಕು.
ಸರಿ.
ಇದನ್ನೆಲ್ಲ ಕಂಪಲ್ಸರಿ ಹಾಕೋಬೇಕು, ಅರ್ಥ ಆಯ್ತಾ? ಇಲ್ಲ ಅಂದ್ರೆ ಅಡುಗೆನೇ ಮಾಡಬೇಡಿ.
ಆಯ್ತು. ಆಯ್ತು.
ನಿಮಗೆಲ್ಲ ಮೆಡಿಕಲ್ ಚೆಕಪ್ ಆಗಿದೆ. 6 ತಿಂಗಳು ಒಂದ್ಸಲ ಮಾಡಿಸ್ಬೇಕು.
ತಿಂಗಳಿಗೊಂದ್ಸಲ ಮಾಡ್ತೀವಿ.
6 ತಿಂಗಳು ಒಂದ್ಸರಿ ಕಂಪಲ್ಸರಿ ಮಾಡಿಸ್ಬೇಕು.
ಈಗ SSLC pass ಆಯ್ತು ಎಲ್ಲರಿಗೂ.
ನಾವು ಬಂದೇ ಇದೀವಿ ಸರ್. ಹಿಂದೆ ಬರ್ತಾರೆ
ನೀವು ಯಾವ
ಯಾರ್ದು ಫೈಲಲ್ಲಿ ಚೆನ್ನಾಗಿದೆ ಚೆನ್ನಾಗಿದೆ ಅನ್ಬಾರ್ದು. ಈ ಕಂಡೀಷನ್ ಆಹಾರ ಇದೆ ಇಲ್ಲಿ ಇವತ್ತು ಬೆಳಗ್ಗೆ.
ಅನ್ನ ಮುದ್ದೆ ಮುದ್ದೆ ಮಾಡ್ತಾರಾ?
ಹೆಂಗಮ್ಮ ನೋಡಮ್ಮ, ಅವ್ರಿಗೆ ಹೇಳ್ತೀನಿ, ಯಾಕೆ ಹೇಳಲ್ಲ? ಇದು ಕಂಪ್ಲೇಂಟ್ ಅಲ್ಲ ಕಣಮ್ಮ, ಇದು ರೈಟ್ಸ್. ನೀವು ರೈಟ್ ಇದೆ. ನೀವು ಓದೋ ಹುಡುಗರು ಹಾಸ್ಟೆಲ್ ಈ ಥರ ಮೆನು ಅಲ್ಲಿ ಹಾಕಿದ್ದಾರೆ ನೋಡಿ, ಮಂಡೇ ಟು ಸಾಟರ್ಡೆ ಏನಿದೆ ಅಂತ ಹಾಕಿದ್ದಾರೆ. ಅದನ್ನು ಮಾಡಬೇಕಾದ್ರೆ ನೀವು ತಗೋಬೇಕು, ನಿಮ್ಮ ರೈಟ್ಸ್ ಅದು. ನೀವು ಯಾರಿಗೋ ಇದಕ್ಕಲ್ಲ, ಮೆನು ಪ್ರಕಾರ ಇಲ್ಲಿ ಫುಡ್ ಮಾಡಲ್ಲ.
ಹಾಂ, ಕೊಟ್ಟು.
ಟೈಮಿಂಗ್.
ಮೆನು ಪ್ರಕಾರ ಆಗಲ್ಲ.
ಚೆನ್ನಾಗಿ ಕೊಡ್ತಾರೆ.
ನೋಡಮ್ಮ, ಒಂದಿನ ಹೆಚ್ಚು ಕಮ್ಮಿ ಆಗ್ಬೋದಿಲ್ಲ ಅಂತಲ್ಲ, ಅದು ಇರ್ಬೋದು.
ಮೆನು ಪ್ರಕಾರ ಅವ್ರು ಕೊಡೋದಕ್ಕೆ ನಾವು ಹೇಳ್ತೀವಿ. ಒಂದು ಈಗ ನಮಗೆ ಬಂದಿರೋ ಪ್ರಕಾರ ಏನಪ್ಪಾ ಅಂತಂತಂದ್ರೆ, ಊಟ ಚೆನ್ನಾಗಿ ಬೇಯಿಸಿರಲ್ಲ ಅಂತ ಹೇಳ್ತಿದ್ದಾರೆ. ನಾನು ಅದಕ್ಕೆ ನಿಮ್ಗೆ ಕೇಳಿದ್ದು. ಈಗ ಬೆಳಿಗ್ಗೆ ಉಪ್ಪಿಟ್ಟು ಕೇಸರಿ ಬಾತು ಮಾಡಿದ್ರು, ಬೆಂದಿದೆಯಾ ಅದು? ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ?
ತಿಂದು ನೋಡು, ತಿಂದು ನೋಡು.
ಚೆನ್ನಾಗಿದೆ.
ಸ್ನ್ಯಾಕ್ಸು ಮೆನು ಪ್ರಕಾರ ಊಟ ಚೆನ್ನಾಗಿ ತಂದಿರ್ಬೇಕು ಊಟ, ಇಷ್ಟನ್ನು ಹೇಳ್ತೀವಿ. ಆಮೇಲೆ ಅರ್ಥ ಆಯ್ತಾ? ಮತ್ತೆ ಇನ್ನೊಂದ್ಸಲಿ ಒಂದು 15 ದಿನ ಬಿಟ್ಟು ಇನ್ನೊಂದ್ಸಲ ಚೆಕ್ ಮಾಡ್ತೀವಿ. ಬೇರೆ ಏನಿಲ್ಲ ತಾನೆ? ಆಯ್ತು, ನೀವು ಹೋಗಿ. ಅಯ್ಯೋ, ಪಾತ್ರೆ ಪಾತ್ರೆ ಅಲ್ಲ, ಇಲ್ಲಿ ಐದು ಜನ ಯಾರು?
ಬನ್ನಿ, ಈ ಕಡೆ ಬನ್ನಿ ಎಲ್ಲ.
ಹಾಂ? ಯಾರಿದ್ರು? ಯಾರು? ಎರಡು. ಇವ್ರು ಮೂರು ಜನ ಯಾರು? ಸಹಾಯಕರು. ಅವ್ರು ಏನು ಮಾಡ್ತಾರೆ? ಹಾಂ, ಪಾತ್ರೆ ತೊಳೆಯೋರು ಯಾರು? ನೀವೇ ಮಾಡ್ತೀರಿ. ಈಗ ಟೋಟಲ್ ಆರು ಜನ, ಎರಡು, ಐದು, ಒಟ್ಟು ಐದು ಜನ ಇದ್ದೀರಿ. ಈಗ ನಾನು ನೋಡ್ದಂಗೆ ಉಪ್ಪಿಟ್ಟು ಕೇಸರಿ ಬಾತ್ ಓಕೆ, ತೊಂದರೆ ಇಲ್ಲ. ಬಟ್ ಸ್ವಲ್ಪ ಕ್ಲೀನ್ನೆಸ್ ಇನ್ನೂ ಬೇಕು. ಅಡುಗೆ ಮನೆ ಕ್ಲೀನ್ನೆಸ್ಸು ಇನ್ನೂ ಬೇಕು. ತರಕಾರಿಗಳು ಯಾವುದು ಒಂದೆರಡು ಮೂರು ಟೊಮೊಟೊ ಕೊಳ್ತೋಗಿದೆ, ಕೊಳ್ತೋಗಿದ್ರೆ ಹಾಕ್ಬಾರ್ದು. ತರಕಾರಿಗಳನ್ನ ಚೆನ್ನಾಗಿ ಒಣಗಿಸಿ ಇಡಬೇಕು. ಮತ್ತು ನೀವೆಲ್ಲರೂ ಹೆಡ್ ಕವರ್ ಹಾಕ್ಬೇಕು. Head cover, gown, gloves compulsory ಹಾಕ್ಬೇಕು. ಇಲ್ಲಾಂದರೆ ಅಡುಗೆ ಮನೆಗೆ ಹೋಗ್ಬೇಡಿ. ಅವೆಲ್ಲ ತಗೊಟ್ಟಿಲ್ಲ ನಿಮಗೆ? ಯಾಕೆ ಹಾಕೊಳ್ಳಲ್ಲ? ಯಾಕೆ ಹಾಕೊಳ್ಳಲ್ಲ? ಆಮೇಲೆ 6 ತಿಂಗಳು ಒಂದ್ಸಲ ಕಡ್ಡಾಯವಾಗಿ ಪರೀಕ್ಷೆ ಆಗಬೇಕು, ಮೆಡಿಕಲ್ ಚೆಕಪ್ ಆಗಬೇಕು.
ನಿಮ್ಗೆ ಹೆಂಗೆ ಹೆಂಗೆ ಯಾವ ರೀತಿ ಕೊಡ್ತಾರಮ್ಮ? ಎಷ್ಟು ರೂಪಾಯಿ ಕೊಡ್ತಾರೆ ನಿಮಗೆ ಒಂದು ತಿಂಗಳಿಗೆ? 10,000 ಕೊಡ್ತಾರಾ? ಬೆಳಗ್ಗೆಯಿಂದ ಸಾಯಂಕಾಲ ತನಕ ಇಲ್ಲೇ ಇರ್ತೀರಾ? ರಾತ್ರಿ ಇಲ್ಲೇ ಇರ್ತೀರಾ? ನೈಟ್ ಹೊರಟೋಗ್ಬಿಡ್ತೀರಿ? ಅಡುಗೆ ಮಾಡಿ ಹೊರಟೋಗ್ಬಿಡ್ತೀರಿ ಮನೆಗೆ?
ಏನೇನು ಎಲ್ಲ ಇರೋ ಪ್ರಕಾರ 100% ಎಲ್ಲ ಪ್ರಕಾರ ನಡೀತೆ ಅಂತ ಹೇಳಲ್ಲ. ಒಂದಿನ ಮಿಸ್ ಆದ್ರೆ ಪರವಾಗಿಲ್ಲ, ಅದು ತಲೆಗೆಡ್ಸ್ಕೊಳ್ಳಲ್ಲ. ತುಂಬ ಮೆನು ಪ್ರಕಾರ ಕೊಡ್ತಾ ಇಲ್ಲ ಬಾರ್ದು. ನಾವೀಗ ಲೆಟ್ರ್ ಬರಿತಾ ಇದ್ದೀವಿ ಮತ್ತು ಅವರು ಕನ್ಸರ್ನ್ ಅವರು, ನಾವು ಜಂಟಿಯಾಗಿ ಒಂದು ಹೇಳಿಗೂ ಬರ್ತೀವಿ. ಮತ್ತೆ ರಿಪೀಟ್ ಆದರೆ ನಾವು ಆಕ್ಷನ್ ತಗೋತೀವಿ. ನಾವು ವಾರ್ನ್ ಮಾಡಕ್ಕೆ ಬಂದಿದ್ದೀವಿ. ಮತ್ತೆ ರಿಪೀಟ್ ಆದರೆ ಯಾರು ತಲೆ ಹೋಗುತ್ತೆ ಅಷ್ಟೇ.